ಹಾಯ್ ಫ್ರೆಂಡ್ಸ್, ಎಲ್ರಿಗೂ JR New one YouTube ಚಾನಲ್ಗೆ ಸ್ವಾಗತ. ಇವತ್ತು SSP scholarship ಅಮೌಂಟ್ನ ಹೇಗೆ ಚೆಕ್ ಮಾಡೋದು ಮತ್ತು ಐಡಿನ ಹಾಕ್ಬಿಟ್ಟು ನಮ್ಮ ಸ್ಟೇಟಸ್ನ ಚೆಕ್ ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಹೆಚ್ಚಿನ ವಿಡಿಯೋನ ಮಾಡೋಕ್ಕೆ ನನಗೆ ಅನುಕೂಲ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ಮರಿಬೇಡಿ. ನಾವು ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ಇದು ಒಂದು ಸಹಾಯವಾಗುತ್ತೆ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇವಾಗಲೇ SSP scholarship ID ನಿಮ್ಮ ಹತ್ರ ಇರುತ್ತಲ್ಲ, ID ಹಾಕ್ಬಿಟ್ಟು ಅಮೌಂಟ್ ಬಿದ್ದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಿಮ್ಮ ಹತ್ರ ಈ ಸ್ಕ್ರೀನ್ ರೆಕಾರ್ಡಿಂಗ್ ಈ ಕಡೆ ಸೈಡ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸೈಡಲ್ಲಿ ಹಾಕಿರ್ತೀನಿ ನೋಡಿ ಸ್ಕ್ರೀನ್ ರೆಕಾರ್ಡಿಂಗು. SSP ಅಂತ ಟೈಪ್ ಕೊಡಿ. ಅದಾದಮೇಲೆ ಬರುತ್ತೆ ಇಲ್ಲಿ ಮೇಲ್ಗಡೆ ಇದೆಯಲ್ಲ ಲಾಗಿನ್ ಅಂತ SSP, ಇದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಲಾಗಿನ್ ಆಗಬೇಕು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ? ಇಲ್ಲಿ ಯೂಸರ್ ID ಮತ್ತು ಪಾಸ್ವರ್ಡ್ ಹಾಕಬೇಕು. ಆ ಪಾಸ್ವರ್ಡ್ನ ಹಾಕೊಳ್ಳೋಣ ಇವಾಗ. ಆದಮೇಲೆ ಕ್ಯಾಪ್ಚರ್ ಎಂಟರ್ ಮಾಡಬೇಕಾಗುತ್ತೆ. Z ಬನ್ನಿ, ಸ್ಟೂಡೆಂಟ್ ಲಾಗಿನ್ ಕ್ಲಿಕ್ ಮಾಡಿ. ಇವಾಗ ಬಂತು ನಿಮ್ಮ ಒಂದು ದುಡ್ಡು ಬಂದಿದೆಯಾ ಇಲ್ವಾ ಅಥವಾ ಪೆಂಡಿಂಗ್ ಇದೆಯಾ ಅಥವಾ ಏನು ರೀಸನ್ ಅನ್ನು ನೋಡೋಣ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದಂದರೆ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು. ನಿಮ್ಗೆ ಯಾವ ವರ್ಷದ ಬೇಕೋ ಆ ವರ್ಷದ ನೋಡ್ಬೋದು. 2020 ಇಲ್ಲ 23. ನಮ್ಮ ಹತ್ರ 2024 25 ಚೆಕ್ ಮಾಡೋಣ. ಇಲ್ಲಿ ವ್ಯೂ ಅಂತ ಕೊಟ್ಟರೆ ಸಾಕು. ಇಲ್ಲಿ ಬಂತು ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಅಮೌಂಟ್ ಬಿದ್ದಿದೆ, ಆದರೆ ಇನ್ನೂ ಇದರಲ್ಲಿ ಎಂಟ್ರಿ ಮಾಡಿಲ್ಲ ಅಷ್ಟೇ. ಈ ಥರ ಈ ಒಂದು ವಿಡಿಯೋನ ನೋಡ್ಬೋದು. ಕಾಣಿಸ್ತಾ ಇದೆಯಲ್ವ ನಿಮಗೆ? ಈ ಥರ ಮಾಡ್ಬೋದು. ನೋಡ್ಕೊಂಡಿದ್ರೆ ಈ ಥರ ಚೆಕ್ ಮಾಡಿಬಿಟ್ಟು ನಿಮ್ಮ ಒಂದು ಅಮೌಂಟ್ನ SSP ಅಮೌಂಟ್ನ ಚೆಕ್ ಮಾಡ್ಬೋದು. ನೀವೇನಾದರೂ ಹೊಸಬರಾಗಿದ್ದರೆ ಯೂಟ್ಯೂಬ್ ಚಾನಲ್, ನಾನು ಯೂಟ್ಯೂಬ್ ಹೊಸಬನೇ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you ಅಂತ ಹೇಳ್ತೀನಿ. ಧನ್ಯವಾದಗಳು.